ಪ್ಪ ನಾನು ಪ್ರಾರಂಭದಲ್ಲೇ ಅವರು ಪಾದಯಾತ್ರೆ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದಾಗ ಬಿ ಜೆ ಪಿ ಆವತ್ತೇ ನಾನು ಏನು ಹೇಳಬೇಕು ಎಲ್ಲ ಹೇಳಿದ್ದೇನೆ ಇದು ರಾಜಕೀಯ ಪ್ರೇರಿತ ಅಂತ ಅವ್ರದ್ದು ಯಾವ್ದು ಸಿಗ್ನೇಚರ್ ಇಲ್ಲದೆ ಹೋದಾಗ ಅವ್ರಿಗೆ ಯಾವ್ದು ಸಂಬಂಧ ಇಲ್ಲ ಹೋದಾಗ ಅವ್ರ ಪ್ರಾಪರ್ಟಿಗೆ ಕಾಕೊಂಡವರು ಅವರು ಕ್ಲೇಮ್ ಕೇಳಿ ಕೇಳ್ತಾರೆ ಕ್ಲೇಮ್ ಕೇಳೋದು ನೀವು ಕೇಳ್ತೀರ ನಾನು ಕೇಳ್ತೀರ ಇನ್ನೊಬ್ಬರು ಕೇಳ್ತಾರೆ ಅವ್ರು ಕ್ಲೇಮ್ ಕೇಳಿದ್ದಾರೆ ಅವರು ಕೊಟ್ಟಿದ್ದಾರೆ ಇಂಥದೇ ಜಾಗದಲ್ಲಿ ಕೊಡಬೇಕು ಅಂತ ಎಲ್ಲರೂ ಇದೆಯಾ ಆದರೂ ಅವರು ಒಂದು ರಾಜಕೀಯ ದೃಷ್ಟಿಯಿಂದ ಆಯ್ತಪ್ಪ ಬೇಡ ಅಂದ್ಬಿಟ್ಟು ಅವರು ವಾಪಸ್ ಸರೆಂಡರ್ ಮಾಡಿದ್ದಾರೆ ಸೊ ಯಾವ್ದಾದ್ರು ಒಂದು ಏನಾದ್ರು ಒಂದು ಕೇಸ್ ಆಗಬೇಕಾರೆ ಏನಾದ್ರು ಎವಿಡೆನ್ಸ್ಗಳಿರಬೇಕು ಏನು ಎವಿಡೆನ್ಸು ಎವಿಡೆನ್ಸ್ ಇಲ್ಲ ಐತಿ ಸೊ ಲೋಕಾಯುಕ್ತ ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ ಏನಾದ್ರು ಅವ್ರು ಫೈಟ್ ಮಾಡ್ಕೊಳ್ಳಿ ಇಡೀ ನಮ್ಗೇನ್ ಗೊತ್ತಿಲ್ವಾ ಡೆಲ್ಲಿಂದ ತರ್ಕ ಬಂದ್ ಲಾಯ್ಗಳನ್ನ ಆರ್ಗ್ಯುಮೆಂಟ್ ಮಾಡ್ಸೋದು ಪ್ಯೂ ದಿ ಬಿಜೆಪಿ ಜನತಾ ದಳದ ಪೊಲಿಟಿಕಲ್ ಬ್ಲಾಟ್ ಸೊ ಜಾಸ್ತಿ ದಿನ ಇದು ನಡೆಯಲ್ಲ ಅಷ್ಟೇ ಕುಮಾರಸ್ವಾಮಿ ಅವ್ರು ಹೇಳಿದ್ರಿ ನೋಡ್ರಿ ಹೈಕೋರ್ಟ್ ಈಗಾಗಲೇ ಹೇಳಿದೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದೆ ನೋಡಿದಿಲ್ಲ ನೀವು ಹೈ ಇಟ್ ಈಸ್ ಅ ಇಂಡಿಪೆಂಡೆಂಟ್ ಇನ್ಸ್ಟಿಟ್ಯೂಷನ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ಗೆ ಯಾವುದು ನೀವು ಲೋಕಲ್ ಇನ್ಸ್ಟಿಟ್ಯೂಷನ್ ನ ವೀಕ್ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದೆ ಹೈಕೋರ್ಟ್ ಅವರೇ ಹೇಳಿದ್ದಾರೆ ಹೈಕೋರ್ಟ್ ಅವರು ಅವ್ರಿಗೆ ಇಂಡಿಪೆಂಡೆಂಟ್ ಬಾಡಿ ಅಂತ ಹೇಳಿ ಹೇಳಿದ್ದಾರೆ ಅವ್ರು ಇಂಡಿಪೆಂಡೆಂಟ್ ಬಾಡಿ ಮಾಡ್ತಾ ಇದ್ದಾರೆ ಈಗ ನಾನು ಚೀಫ್ ಮಿನಿಸ್ಟರ್ ಇರ್ಬೋದು ಇನ್ನೊಬ್ರು ಚೀಫ್ ಮಿನಿಸ್ಟರ್ ಆಗ್ಬೋದು ಬೊಮ್ಮಾಯಿ ಚೀಫ್ ಇರ್ಬೋದು ಯಾರು ಇರ್ಬೋದು ಹಂಗಾರೆ ಪ್ರತಿಯೊಂದು ಕೇಸು ಮುಖ್ಯಮಂತ್ರಿಗಳು ಹೇಳಿದಂಗೆ ಪೊಲೀಸ್ ಇಟ್ ಇಸ್ ನಾಟ್ ಪೊಲೀಸ್ ಇದು ಇಲ್ಲಿ ಪೊಲೀಸ್ ಅಲ್ಲ ಇದು ಲೋಕಾಯುಕ್ತ ಅದೊಂದು ಕಾನ್ಸ್ಟಿಟ್ಯೂಷನ್ ಬಾಡಿ ಈಗ ಎಲೆಕ್ಷನ್ ಕಮಿಷನ್ ಕಾನ್ಸ್ಟಿಟ್ಯೂಷನ್ ಬಾಡಿ ಬೇರೆ ಬೇರೆ ಆ ಸಿಬಿಐ ಕೂಡ ಅದೊಂಥರ ಲೆಕ್ಕ ಬಟ್ ಇದು ಇಸ್ ಎ ಪ್ಯೂರ್ಲಿ ಕಾನ್ಸ್ಟಿಟ್ಯೂಷನ್ ಬಾಡಿ ಮುಖ್ಯಮಂತ್ರಿ ಕಂಟ್ರೋಲು ಇಲ್ಲ ಯಾವುದೇ ಒಬ್ಬ ಅಧಿಕಾರಿನ ಪ್ರಪೋಸ್ ಮಾಡ್ಬೇಕಾದ್ರೆ ಲೋಕಾಯುಕ್ತವನ್ನು ಅನುಮತಿ ತೆಗೆದುಕೊಂಡೇ ಮಾಡೋದು ದೇ ವಿಲ್ ಪಿಕ್ ಫ್ರಮ್ ಕರ್ನಾಟಕ ಅಷ್ಟೇ ಕರ್ನಾಟಕ ಕೇರಳದಿಂದ ಪಿಕ್ ಮಾಡ್ತಾರೆ ಹೊರಗಡೆ ರಾಜ್ಯದಿಂದ ಪಿಕ್ ಮಾಡಕ್ ಆಗಲ್ಲ ಸರ್ ನಿನ್ನೆ ರಾಜ್ಯಾಧ್ಯಕ್ಷ ಬಿಜೆಪಿ ವಿಜಯೇಂದ್ರ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಪ್ರೆಸಿಲ್ ದುಡ್ಡಿಲ್ಲ ಗ್ಯಾರಂಟಿ ಸ್ಕೀಮ್ಗಳು ಅದೆಲ್ಲ ವಿಜಯೇಂದ್ರಂಗೆ ಇರಿಗೇಷನ್ ಬೇರೆದೆಲ್ಲ ಬೇರೆ ಉತ್ತರ ಕೊಡ್ತೀನಿ